Hi guys, welcome to my channel. ಇವತ್ತು ನಾನು ನಿಮಗೆ ಒಂದು ಬ್ರೈಡಲ್ ವರ್ಕ್ ಮಾಡಿ ತೋರಿಸ್ತಿದ್ದೇನೆ. ಸೊ ಆಲ್ರೆಡಿ ಸ್ವಲ್ಪ ವರ್ಕ್ ಕಂಪ್ಲೀಟ್ ಆಗಿದೆ, ಅಂದರೆ ಅದು ನೈಟ್ ನಾನು ಮಾಡಿರೋದು. ಇನ್ನೂ ಸ್ವಲ್ಪ ಉಳಿದ ವರ್ಕ್ ನಾನು ಇವತ್ತು ಶಾಪಿಗೆ ತಗೊಂಡು ಬಂದು ವರ್ಕ್ ಮಾಡುವ ಅಂತ ಇದ್ದೇನೆ. ಸೊ ಅದಕ್ಕೋಸ್ಕರ ನಾನು ಏನೆಲ್ಲ ಮೆಟೀರಿಯಲ್ ಬೇಕೋ ಅದನ್ನು ಫಸ್ಟಿಗೆ ನಾನು ಸೆಟ್ ಮಾಡ್ಕೊಳ್ತೇನೆ. ನಾನು ಹೇಳಿದ್ದೇನಲ್ಲ, ನಾನು ರಿಂಗ್ ರಿಂಗ್ ಯೂಸ್ ಮಾಡ್ತೇನೆ, ಸ್ಟ್ಯಾಂಡ್ ಕಾಟ್ ಯಾವುದು ಯೂಸ್ ಮಾಡಲ್ಲ. ನಾನು ಬೆಡ್ ಯಾವುದಾದ್ರೂ ಒಂದು ಟೇಬಲ್ ಇದ್ದರೆ ಅದರ ಮೇಲಿಟ್ಟು ವರ್ಕ್ ಮಾಡೋದು. ಸೊ ಈಗ ನಾವು ಸ್ವಲ್ಪ ವರ್ಕ್ ಆಗಿದೆ ನಂದರೆ, ಅಂದರೆ ಒಂದು ಆ್ಯಂಟಿಕ್ ಸ್ಟೋನ್ ಇಟ್ಟು ಅದರ ಔಟರ್ ಲೈನ್ಗೆ ಎರಡು ಲೈನ್ ಬೀಡ್ಸ್ ಹಾಕಿದ್ದೇನೆ, ಮತ್ತು ಮೇಲ್ಗಡೆ ರೌಂಡ್ ಸ್ಟೋನ್ ಇಟ್ಟು ಅದರ ಔಟರ್ ಲೈನ್ಗೆ ಎರಡು ಬೀಡ್ಸ್ ಹಾಕಿದ್ದೇನೆ, ಎರಡು ಲೈನ್ ಬೀಡ್ಸ್ ಹಾಕಿದ್ದೇನೆ. ಸೊ ಹಾಗಾಗಿ ಡಿಫ್ರೆಂಟ್ ಡಿಸೈನ್ ಇದೆ, ಯಾಕಂದರೆ ಇದು ಬ್ಲೌಸು bridalblouse ಆದ ಕಾರಣ ಅದರಲ್ಲಿ ಫುಲ್ ಶೇಡ್ ಇದೆ. ನಿಮಗೆ ಅದು ಕಾಪರ್ ಕಲರ್, ಅದರ ಶೇಡ್ ತುಂಬ ಡಾರ್ಕ್ ಇದೆ. ಹಾಗಾಗಿ ಸ್ವಲ್ಪ ನಾವು ಜಾಸ್ತಿ ಸ್ವಲ್ಪ ಬ್ರೈಟ್ ಇರುವಂತಹ ಬೀಡ್ಸ್ ಹಾಕಬೇಕಾಗತ್ತೆ, ಸ್ವಲ್ಪ ಹೆವಿ ವರ್ಕ್ ಮಾಡಬೇಕಾಗತ್ತೆ. ಸೊ ಈಗ ನಾನು ವರ್ಕ್ ಮಾಡ್ತಾ ಇದ್ದೇನೆ, ನೋಡ್ಬೋದು ನೀವು. ಸೊ ಇದು ಕಂಪ್ಲೀಟ್ ಮಾಡಿಯೇ ನಿಮಗೊಂದು ನಾನು ವೀಡಿಯೋ ಕೂಡ ಹಾಕ್ತೇನೆ ಎಂಡಿಗೆ, ಕಂಪ್ಲೀಟ್ ಹೇಗೆ ಆಗುತ್ತೆ ಅಂತ ನೋಡ್ಬೋದು ನೀವು. ಇದಕ್ಕೆ ನಾನು ಗ್ಲಾಸ್ ಬೀಡ್ಸ್ ತಗೊಂಡಿದ್ದೇನೆ, ಗ್ಲಾಸ್ ಕಟ್ ಬೀಡ್ಸ್ ಕಾಪರ್ ಕಲರಲ್ಲಿ. ಸೊ ನಾವು ಬಾರ್ಡರ್ ಯಾವ ಕಲರ್ ಇದೆ ಅದೇ ಕಲರಲ್ಲಿ ನಾವು ಬೀಡ್ಸ್ ತಗೊಳ್ಬೇಕು. ಈಗ ಕಾಪರ್ ಕಲರ್ ಇತ್ತು ಅಂದರೆ ಗೋಲ್ಡನ್ ಕಲರ್ ಕೆಲವರಿಗೆ ಓಕೆ ಆಗುತ್ತೆ, ಕೆಲವರಿಗೆ ಆಗಲ್ಲ. ಅದಕ್ಕೋಸ್ಕರ ಯಾವ ಬಾರ್ಡರ್ ಶೇಡ್ ಇದೆ, ಯಾವ ಝರಿ ಕಲರ್ ಇದೆ ಅದೇ ಕಲರ್ ಬೀಡ್ಸ್ ಅಥವಾ ಯಾವುದೇ ತಗೊಳ್ಳಿ ನೀವು, ಯಾವುದೇ ಮೆಟೀರಿಯಲ್ ತಗೊಳ್ಳಿ, ಬಟ್ ಅದರ ಝರಿದ್ದು ಕಲರಲ್ಲಿ ತಗೊಳ್ಳಿ. ಸೊ ತುಂಬ ಜನಕ್ಕೆ ಅದಕ್ಕೆ ಸೇಮ್ ಮ್ಯಾಚಿಂಗ್ ಬೇಕು ಅಂತ ಇರುತ್ತೆ, ಕೆಲವರಿಗೆ ಅದರ ನಾಲೆಜ್ ಇರೋದಿಲ್ಲ, ಅವರಿಗೆ ಓಕೆ ಪ್ರಾಬ್ಲಮ್ ಇಲ್ಲ. ಬಟ್ ಅದು ನೀವು ವರ್ಕ್ ಮಾಡಿ ಆದಮೇಲೆ ಪೇಮೆಂಟ್ ತಗೊಳ್ಳಿಕ್ಕೆ ಹೋಗುವಾಗ ಹೋಗುವಾಗ ಕಿರಿಕಿರಿ ಆಗಬಾರ್ದಲ್ಲ. ಸೊ ಹಾಗಾಗಿ ಯಾವ ಝರಿ ಇದೆ, ಕಾಪರ್ ಆದರೆ ಕಾಪರ್ ತಗೊಳ್ಳಿ, ಸಿಲ್ವರ್ ಆದರೆ ಕೆಲವರು ಸಿಲ್ವರ್ ಬೇಡ ಗೋಲ್ಡ್ಗೆ ಹಾಕಿ ಅಂತ ಹೇಳ್ತಾರೆ, ಅಂಥವರಿಗೆ ಹಾಕಿ ಕೇಳಿ, ಫಸ್ಟಿಗೆ ಕಸ್ಟಮರಿಗೆ ಕೇಳಿ ಇಂಥ ಝರಿ ಇದೆ ಅದರಲ್ಲೇ ಮಾಡಿದರೆ ಕಾಣಲ್ಲ ವರ್ಕ್ ನಿಮ್ಗೆ ಹೇಗೆ, ನಾವು ಡಿಫ್ರೆಂಟ್ ಹಾಕಬೇಕಂದ್ರೆ ಹಾಕಿ, ಓಕೆ ಅಂದರೆ ಹಾಕಿ, ಇಲ್ಲಾಂದರೆ ನಿಮ್ಮ ಇಷ್ಟ ಪ್ರಕಾರ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಅವರ ಬ್ಲೌಸು, ಬ್ಲೌಸಿಗೆ ಮಾಡಿ ಆದಮೇಲೆ ನಿಮ್ಗೆ ಏನೂ ಮಾಡಲಿಕ್ಕಾಗಲ್ಲ, ಪ್ಲಸ್ ನಿಮಗೆ ಹಣ ಸಿಗದಿದ್ದರೆ ಅದು ವೇಸ್ಟ್ ಆಗುತ್ತೆ. ಅಷ್ಟು ದಿನ ಅಷ್ಟು ಹೊತ್ತು ಕೂತ್ಕೊಂಡು ಬೆನ್ನು ನೋವು ಬರೆಸ್ಕೊಂಡು ಕುತ್ತಿಗೆ ನೋವು ಬರೆಸ್ಕೊಂಡು ಅಷ್ಟು ವರ್ಕ್ ಮಾಡಿ ಲಾಸ್ಟಿಗೆ ಪೇಮೆಂಟ್ ಸಿಗದಿದ್ದರೆ ಎಲ್ಲರೂ ಏನಕ್ಕೆ ಏನಕ್ಕೆ ವರ್ಕ್ ಮಾಡೋದು? ಪೇಮೆಂಟಿಗೋಸ್ಕರ, ನಮ್ಮ ನಾವು ಮಾಡಿರೋ ವರ್ಕಿಗೆ ಹಣ ತಗೊಳ್ಳಿಗೋಸ್ಕರನೇ ವರ್ಕ್ ಮಾಡೋದು. ಸೊ ಎಂಡಿಗೆ ನಿಮಗೆ ಅಮೌಂಟೇ ಸಿಗದಿದ್ದರೆ ಮತ್ತು ನೀವು ವರ್ಕ್ ಮಾಡಿ ಏನು ಪ್ರಯೋಜನ ಅಲ್ವಾ? ಸೊ ಹಾಗಾಗಿ ಕಸ್ಟಮರ್ ಹತ್ರ ಒಮ್ಮೆ ಕನ್ಫರ್ಮ್ ಮಾಡಿ ಆಮೇಲೆ ಅವರ ಬ್ಲೌಸಿಗೆ ವರ್ಕ್ ಮಾಡೋದು ಒಳ್ಳೆಯದು ನನ್ನ ಪ್ರಕಾರ. ನಾನೀಗ ಅವರು ಎಷ್ಟೇ ಅಮೌಂಟ್ ಇದ್ದು ಬ್ಲೌಸ್ ಮಾಡಿಸಲಿ ಅಥವಾ ಎಷ್ಟೇ ಕಡಿಮೆ ಅಮೌಂಟ್ ಮಾಡಿಸಲಿ, ದೊಡ್ಡ ಅಮೌಂಟ್ ಮಾಡಿಸಲಿ, ಏನಾದರೂ ಅವರು ಹೇಳಿದ್ದಕ್ಕಿಂತ ಚೇಂಜಸ್ ಮಾಡಿ ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಚೇಂಜಸ್ ಮಾಡಲಿಕ್ಕಿದ್ರೆ ನಾನೇನು ಹೇಳಲ್ಲ, ಅವರಿಗೆ ಹೇಳಲ್ಲ, ಬಟ್ ಅವರಿಗೆ ಗೊತ್ತಾಗಲ್ಲ ಅಷ್ಟು. ಬಟ್ ಒಂದು ಫಿಫ್ಟಿ ಪರ್ಸೆಂಟ್ ಚೇಂಜಸ್ ಮಾಡಲಿಕ್ಕುಂಟು, ಒಂದು ಫಾರ್ಟಿ ಪರ್ಸೆಂಟ್ ಚೇಂಜಸ್ ಮಾಡಲಿಕ್ಕುಂಟು, ಒಂದು ತರ್ಟಿ ಪರ್ಸೆಂಟೇಜಿಗಿಂತ ಮೇಲೆ ಚೇಂಜಸ್ ಮಾಡಲಿಕ್ಕುಂಟು ಅಂತ ಇದ್ದರೆ ನೀವು ಕೇಳಲೇಬೇಕು. ಯಾಕಂದರೆ ಅವರ ಬ್ಲೌಸು ಅವರಷ್ಟು ಹಣ ಕೊಟ್ಟು ಸ್ಯಾರಿ ತಗೊಂಡಿರ್ತೀರ, ತಗೊಂಡಿರ್ತಾರೆ ಅವರು. ಟ್ವೆಂಟಿ ತರ್ಟಿ ತೌಸಂಡ್ ಇದು ಸ್ಯಾರಿ ನಮ್ಮ ಹತ್ರ ಒಂದು ಬ್ಲೌಸ್ ವರ್ಕಿಗೆ ಕೊಡ್ತಾರೆ. ಆಗ ನಾವು ನಮ್ಮ ಇಷ್ಟ ಪ್ರಕಾರ ಮಾಡಲಿಕ್ಕೆ ಆಗೋದಿಲ್ಲ, ಅವರ ಸ್ಯಾರಿ ಅವರ ಹಣ. ಸೊ ಹಾಗಾಗಿ ಕಸ್ಟಮರ್ ಹತ್ರ ಕನ್ಫರ್ಮ್ ಮಾಡಿಕೊಂಡು ಮತ್ತೆ ಅವರ ಬ್ಲೌಸ್ ಮೇಲೆ ಮಾಡೋದು ಬೆಟರ್ ಯಾವಾಗಲೂ. ಸೊ ಹಾಗೆ ಮಾಡಿದರೆ ಅವರಿಗೂ ಆಗುತ್ತೆ, ಓ ಇವರು ಕೇಳಿ ಕೇಳಿ ಮಾಡ್ತಾರೆ, ಏ ಒಂದು ಅಂದರೆ ಏನು ಒಂದು ಅವರಿಗೆ ಖುಷಿ ಆಗುತ್ತೆ, ಓ ಕೇಳ್ತಾರಲ್ಲ ನಮ್ಮ ಹತ್ರ, ಅವರಿಷ್ಟ ಪ್ರಕಾರ ಮಾಡೋದಿಲ್ಲ ಅಂತ ಹೇಳಿ ರಿಪೀಟ್ ಆಗಿ ನಿಮಗೆ ಬಿಸ್ನೆಸ್ ಕೊಡುವ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಹಾಗಾಗಿ ಮತ್ತು ನಮ್ಮದು Aariwork online class ನಡೀತಾ ಇದೆ ಈಗ. ಯಾರಿಗೆಲ್ಲ Aariwork online class ಬೇಕು ಜಾಯ್ನ್ ಆಗ್ಬೋದು. ಆಫ್ಲೈನ್ ಕ್ಲಾಸ್ ಮಾಡೋದಿಲ್ಲ, ಇದೊಂದು ಬ್ಯಾಚ್ ನಾನು ಮಾಡಿದ್ದೆ, ಇನ್ನೂ ಮಾಡೋದಿಲ್ಲ, ಯಾಕಂದರೆ ನನಗೆ ಇನ್ನು ಸೀಸನ್ ಟೈಮ್ ಆರಿ ವರ್ಕಿದ್ದು. ಹಾಗಾಗಿ ಇನ್ನು ಮಾಡೋದಾದರೆ ನೆಕ್ಸ್ಟ್ ಎರಡು ಸಾವಿರದ ಇದು ಇಪ್ಪತ್ತ್ನಾಲ್ಕರಲ್ಲಿ ನಾನು ವೀಡಿಯೋ ಮಾಡ್ತಿರೋದು, ಎರಡು ಸಾವಿರದ ಇಪ್ಪತ್ತೈದು ಜೂನ್ನ ನಂತರ, ಮೇ ಜೂನ್ನ ನಂತರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅದಕ್ಕಿಂತ ಮುಂಚೆ ನಾನು ಮಾಡಲಿಕ್ಕೆ ಹೋಗಲ್ಲ, ಯಾಕಂದರೆ ನನಗೆ ಸೀಸನ್ ಟೈಮು ವರ್ಕ್ ಬರ್ತದೆ, ನನಗೆ ಕಷ್ಟ ಆಗುತ್ತೆ. ಅಂದರೆ ಆಫ್ಲೈನ್ ಕ್ಲಾಸು ನೋಡಬೇಕು, ಇಲ್ಲಿ ವರ್ಕು ನೋಡಬೇಕು, ನನಗೆ ಟೈಮ್ ಸಾಕಾಗಲ್ಲ. ನನಗೆ ಮೇಯ್ನ್ ಬೇಕಾಗಿರೋದು ನನಗೆ ವರ್ಕ್ ಮಾಡೋದು. ಸೊ ವರ್ಕ್ ಮಾಡಲಿಕ್ಕೆ ನನಗೆ ತುಂಬ ಇಷ್ಟ, Aariwork ಮಾಡಲಿಕ್ಕೆ. ಹಾಗಾಗಿ ಅದನ್ನು ಬಿಡಲಿಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಸ್ಟೂಡೆಂಟ್ಸ್ ಕೇಳ್ತಾರೆ, ಎನ್ಕ್ವೈರಿ ಇದೆ ನನಗೆ ಆಫ್ಲೈನ್ ಕ್ಲಾಸ್ ಇದು, ಬಟ್ ನಮ್ಗೆ ಬೇಡ ಅಂತ. ನನಗೆ ಅದರಲ್ಲಿ ಸಿಗುವ ಅಮೌಂಟಿಗಿಂತ ನನಗೆ ನಾನು Aariwork ಮಾಡಿ ಒಂದು ಬ್ಲೌಸ್ ನೋಡ್ತೇನಲ್ಲ, ಅದರಲ್ಲಿ ಸಿಗೋ ಖುಷಿ ಬೇರೆ ನನಗೆ. ಅದಕ್ಕೆ ಯಾವತ್ತೂ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಯಾಕಂದರೆ ನಾನು ಝೀರೋಯಿಂದ ಬಂದವಳು, ಝೀರೋಯಿಂದ ನಾನು ನನ್ನ ನಾನೇ ಓನಾಗಿ ಕಲಿತು ಸೊ ಬಿಸ್ನೆಸ್ ಸೆಟ್ ಮಾಡಿದ್ದೇನೆ. ಸೊ ಹಾಗಾಗಿ ಅದನ್ನು ನನಗೆ ಹಾಳು ಮಾಡಲಿಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಆಫ್ಲೈನ್ ಕ್ಲಾಸ್ ಮಾಡಿದರೆ ಹಾಳಾಗುತ್ತಂತಲ್ಲ ಬಿಸ್ನೆಸ್, ಟೈಮ್ ಸಿಗಲ್ಲ. ಟೈಮ್ ಸಿಗದಿದ್ದರೆ ವರ್ಕ್ ಮಾಡಲಿಕ್ಕಾಗಲ್ಲ, ವರ್ಕ್ ಮಾಡಲಿಕ್ಕಾಗದಿದ್ದರೆ ಆರ್ಡರ್ಸ್ ತನ್ನಿಂತಾನೇ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಅದು ಬಿಸ್ನೆಸ್ ಹಾಳೇ ಅಲ್ವಾ. ಇದು ತುಂಬ ಕಾಗೆ ಕೂಗ್ತುಂಟು, ಏನು ಅಂತ ಗೊತ್ತಿಲ್ಲ. ಸೊ ಈಗ ಕಂಪ್ಲೀಟ್ ಆಗ್ತಾ ಬಂತು ನಮ್ಮದು, ಲೈನ್ ಹಾಕ್ತಾ ಇದ್ದೇನೆ ನಾನು ಶುಗರ್ ಬೀಡಲ್ಲಿ. ಸೊ ನೀವು ಟ್ರೈ ಮಾಡ್ಬೋದು ಬೇಕಾದ್ರೆ. ಇದೇನಿಲ್ಲ, ಕೆಳಗಡೆ ನಾನು ಆಲ್ರೆಡಿ ಮಾಡಿದ್ದೇನಲ್ಲ ಡಿಸೈನು, ಅದೇನಿಲ್ಲ ನೋಡ್ಬೋದು ನೀವು. ಬೀಡ್ಸ್ ವರ್ಕಲ್ಲೇ ಇದೆ. ಅಂದರೆ ಅವರಿಗೆ ತುಂಬ ಇಷ್ಟ ಅಂತೆ ಬೀಡ್ಸ್ ವರ್ಕ್, ಥ್ರೆಡ್ ವರ್ಕ್ ಬೇಡ ಅಂತ ಹೇಳಿದರು. ಅವರಿಗೆ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಬೇಕು ಅಂದರೆ ನಾವು ಬೀಡ್ಸ್ ವರ್ಕೇ ಮಾಡಬೇಕಾಗುತ್ತೆ. ಸೊ ಅವರು ಹೇಳಿದ ಡಿಸೈನ್ಗೆ ನಾನು ಮಾಡಿ ಕೊಡ್ತಾ ಇದ್ದೇನೆ. ಆ್ಯಕ್ಚುಲಿ ಇದು three thousand three thousand something ಇದ್ದು, ಅಂದರೆ ವಿದ್ ಹ್ಯಾಂಗಿಂಗ್ ಬೇಕು ಹೇಳಿದರು. ತ್ರೀ ಆ್ಯಂಡ್ ಹಾಫ್ ತೌಸಂಡ್ ಆಗುತ್ತೆ ನಾರ್ಮಲಿ ನಾನು ಬೇರೆಯವರಿಗೆ ಮಾಡಿಕೊಡೋದಾದರೆ. ಬಟ್ ಅವರಿಗೆ ಅಂದರೆ ತುಂಬ ಕಷ್ಟ ಇದೆ, ಒಂದು ಹೆಣ್ಮಗಳಿಗೆ ತುಂಬ ಕಷ್ಟ ಇದೆ. ಅವರ ಜವಾಬ್ದಾರಿಯನ್ನು ಅವರೇ ತಗೊಳ್ತಿದ್ದಾರೆ. ಅಂದರೆ ಸಾರಿ ಬ್ಲೌಸ್ ವರ್ಕ್ ಆಗಲಿ, ಅವರ ಖರ್ಚಾಗಲಿ, ಮದುವೆದು ಅವರೇ ತಗೊಳ್ತಿದ್ದಾರೆ. ಸೊ ಹಾಗಾಗಿ ಹೇಳಿದರು ಅವರಿಗೆ ಅದೇ ಜಾಸ್ತಿ ಜಾಸ್ತಿ ಡಿಸೈನ್ ಮಾಡಿಸ್ಲಿಕ್ಕೆ ಇಷ್ಟ, ಬಟ್ ಅಷ್ಟು ಅಮೌಂಟ್ ಇಲ್ಲ ಅಂತ ಫಸ್ಟೇ ಹೇಳಿಬಿಟ್ರು. ಅದಕ್ಕೆ ನಾನು ಹೇಳಿದೆ ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಕೊಡಿ, ನಾನೊಂದು ಡಿಸೈನ್ ಮಾಡ್ತೇನೆ ಅಂತ. ಸೊ ಇದು with hanging neck sleeve neck work sleeves work with hanging beads ಆದರೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಫುಲ್ ಡಿಸೈನ್ ಕಂಪ್ಲೀಟ್ ಆಗುವಾಗ. ಬಟ್ ನಾನು ಅವರಿಗೆ ಟೂ ತೌಸಂಡಿಗೆ ಮಾಡ್ತೇನೆ ಅಂತ ಹೇಳಿದ್ದೆ. ಅದಕ್ಕಿಂತ ಕಡಿಮೆ ನನಗೂ ಆಗಲ್ಲ, ನಾನು ಕೂತ್ಕೊಳ್ಬೇಕಲ್ಲ, ನಾನು two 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 and half days ನಾನು ಕೂತ್ಕೊಳ್ಬೇಕು ನೈಟೆಲ್ಲ. ಸೊ ಹಾಗಾಗಿ ಟೂ ತೌಸಂಡ್ ಅಂತ ಹೇಳಿದೆ, ಓಕೆ ಅಂತ ಹೇಳಿದರು ಅವರು. ಅಂದರೆ ತುಂಬ ಕಡಿಮೆ ನಮಗೂ ಮಾಡಲಿಕ್ಕಾಗಲ್ಲ, ನಾವು ಮೆಟೀರಿಯಲ್ ಇದು ಅಮೌಂಟ್ ಕೊಡಬೇಕು, ನಾವು ಅಷ್ಟು ಹೊತ್ತು ಕೂತ್ಕೊಳ್ಬೇಕು. ಸೊ ಹಾಗಾಗಿ ಹೀಗೆ ನಾವು ಅಡ್ಜಸ್ಟ್ಮೆಂಟ್ ಇರಬೇಕು, ಅಂದರೆ ಅಡ್ಜಸ್ಟ್ಮೆಂಟ್ ಇರಬೇಕು ನಮ್ಮ ಬಿಸ್ನೆಸ್ಸಲ್ಲಿ. ಈಗ ಎಲ್ರಿಗೂ ಒಂದೇ ಥರ ನಾವು ನೋಡಲಿಕ್ಕಾಗಲ್ಲ. ಕೆಲವರಿಗೆ ಹಣ ಇರುತ್ತೆ, ತುಂಬ ಅಮೌಂಟ್ ಕೊಟ್ಟು ಮಾಡಿಸ್ತಾರೆ, ಪ್ರಾಬ್ಲಮ್ ಇಲ್ಲ. ಬಟ್ ಕೆಲವರಿಗೆ ಏನಂತೆ ಆಸೆ ಇರುತ್ತೆ, ಅವ್ರಿಗೆ ಕಷ್ಟ ಇರುತ್ತೆ. ಅದು ನಾವು ಸ್ವಲ್ಪ ಅಡ್ಜಸ್ಟ್ ಮಾಡಿ ಒಂದು ಸ್ವಲ್ಪ ಕಡಿಮೆಗೆ ಮಾಡಿ ಕೊಡುವ, ನಮಗೇನು ನಮಗೇನಿಲ್ಲಲ್ಲ, ನಮಗೇನು ಯಾರಿಗೂ ಹಣ ಕೊಡಲಿಕ್ಕಿಲ್ಲ, ನಾವು ನಮ್ಮ ಕೈಯಲ್ಲಿ ನಾವು ಮಾಡೋದಲ್ವ. ಸೊ ಇದು ಒಂಥರ ನಾವು ಹೆಲ್ಪ್ ಮಾಡಿದಾಗೆ ಒಬ್ಬರಿಗೆ. ಹಾಗೆ ನಮಗೂ ಒಳ್ಳೆ ಮನಸ್ಸಿದ್ದರೆ ನಮಗೂ ಬಿಸ್ನೆಸ್ ಸೆಟ್ ಆಗುತ್ತೆ ಬೇಗ, ಅಂದರೆ ಬಿಸ್ನೆಸ್ ಬೇಗ ಕೈ ಬಿಟ್ಟು ಹೋಗಲ್ಲ. ಅಂದರೆ ನಾವು ಬಿಸ್ನೆಸ್ ಮಾಡೋದು ಖಾಲಿ ಹಣಕ್ಕೋಸ್ಕರನೇ ಅಲ್ಲ, ಸ್ವಲ್ಪ ಮನುಷ್ಯತ್ವ ಕೂಡ ಇರಬೇಕು. ಅಂದರೆ ಕಸ್ಟಮರ್ ಕಸ್ಟಮರ್ ಹ್ಯಾಪಿಯಾಗಿರಬೇಕು ನಮ್ಮಿಂದ ವರ್ಕ್ ಮಾಡಿಸಿ. ಸೊ ಹಾಗಾಗಿ ಈಗ ನಾನು ಹ್ಯಾಂಗಿಂಗ್ ಬೀಡ್ಸ್ ಅಂದರೆ ನಾನೊಂದು ಏನು ಹೇಳ್ತೇವೆ, ಒಂದು ಬ್ಯಾಗಿಗೆ ಹಾಕ್ಕೊಂಡು ಹೋಗಿದ್ದೆ ಮನೆಗೆ ವರ್ಕ್ ಮಾಡಲಿಕ್ಕೆ ಅಂತ. ಅದೆಲ್ಲ ಬಿದ್ದೋಗಿದೆ ಬ್ಯಾಗ್ ಒಳಗಡೆನೆ, ಬಾ ಪೇಪರ್ ಓಪನ್ ಆಗಿ ಪ್ಲಾಸ್ಟಿಕ್ ಓಪನ್ ಆಗಿ. ಸೊ ಹಾಗೆ ಈಗ ನಾನು ಹತ್ರ ಹತ್ರನೇ ಅವರಿಗೆ ಅಂದರೆ ಹ್ಯಾಂಗಿಂಗ್ ಬೀಡ್ಸ್ ತುಂಬ ಇಷ್ಟ ಅಂತೆ, ತುಂಬ ಇಷ್ಟ ಅಂತ ಹೇಳಿದರು. ಬಟ್ ಆ ಹ್ಯಾಂಗಿಂಗ್ ಬೀಡ್ಸ್ ಆ ರೇಟಲ್ಲಿ ಬರೋದಿಲ್ಲ ಟೂ ತೌಸಂಡಲ್ಲಿ. ಬಟ್ ನಾನು ಹಾಕಿ ಕೊಟ್ಟೆ. ಇದಕ್ಕೂ ನಮಗೆ ಎಕ್ಸ್ಟ್ರಾ ಅಮೌಂಟ್ ಇರುತ್ತೆ. ಈ ಹ್ಯಾಂಗಿಂಗ್ ಬೀಡ್ಸಿಗೆಲ್ಲ ತುಂಬ ಜಾಸ್ತಿ ಇರುತ್ತೆ ನಿಮಗೆ ಮಾರ್ಕೆಟ್ ಪ್ರೈಸ್. ಈಗ ಅಂದರೆ ಜಾಸ್ತಿ ಆಗಿದೆ ಮೆಟೀರಿಯಲ್ಸಿಗೆಲ್ಲ. ಸೊ ಹಾಗಾಗಿ ನಾನು ತುಂಬ ಹತ್ತಿರ ಹತ್ರ ಹತ್ತಿರ ಮಾಡಿಕೊಟ್ಟೆ. ಅಂದರೆ ಒಂದು ಸ್ಟಿಚ್ ಆದಮೇಲೆ ಒಂಥರ ಕೆಳಗಡೆ ತುಂಬ ನೇತಾಡುವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ಹತ್ರ ಹತ್ರ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ದೂರ ದೂರ ಹಾಕಿದರೆ ಅದರ ಅಷ್ಟು ಶೋ ಕಾಣೋದಿಲ್ಲ ಹ್ಯಾಂಗಿಂಗ್ ಬೀಡ್ಸಿದ್ದು. ನಾನು ಆದರೂ ಹತ್ರ ಹತ್ರ ಹಾಕಿದ್ದೇನೆ ಅವರಿಗೆ ಇಷ್ಟ ಆಗಲಿ ಅಂತ. ಅವರು ಕೆಲಸ ಅವ್ರಿಗೆ ಏನಂದರೆ ಟೀಚರ್ ಅವರು. ಸೊ ಎಷ್ಟೋ ಮಕ್ಕಳಿಗೆ ಪಾಠ ಮಾಡಿರ್ತಾರೆ, ಅಂಥವರಿಗೆ ನಾವೇನಾದರೂ ಹೆಲ್ಪ್ ಮಾಡಿದರೆ ಸೊ ದೇವರಿಗೆ ಕೂಡ ಒಂದು ಖುಷಿ ಆಗ್ಬೋದಲ್ವ. ಸೊ ಹಾಗಾಗಿ ಆಯಿತು. ಈಗ ನೋಡಿ ಇದು ಹ್ಯಾಂಗಿಂಗ್ ಬೀಡ್ಸ್ ಹಾಕ್ತಾ ಇದ್ದೇನೆ ನಾನು. ನಿಮಗೆ ನಾರ್ಮಲ್ ನೀಡಲಲ್ಲಿ ಬೇಕಾದ್ರೂ ಹ್ಯಾಂಗಿಂಗ್ ಬೀಡ್ಸ್ ಹಾಕ್ಬೋದು. ನಾನು ಆರಿ ನೀಡಲಲ್ಲಿ ಹ್ಯಾಂಗಿಂಗ್ ಬೀಡ್ಸ್ ಹಾಕ್ತಿದ್ದೇನೆ. ನಾನು ಆರಿ ನೀಡಲಲ್ಲಿ ಯಾಕೆ ಜಾಸ್ತಿ ಹ್ಯಾಂಗಿಂಗ್ ಬೀಡ್ಸ್ ಹಾಕ್ತೇನೆ ಅಂದರೆ, ಒಂದೊಂದು ಬೀಡ್ಸ್ ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ ಮೇಲೆ ನಾಟ್ ಹಾಕ್ಬೋದು. ನಿಮಗೆ ನಾರ್ಮಲ್ ನೀಡಲಲ್ಲಿ not ಹಾಕ್ಲಿಕ್ಕೆ ಆಗೋದಿಲ್ಲ. ನೀವು ಎಲ್ಲಿವರೆಗೆ ಥ್ರೆಡ್ ಕೊಂಡೋಗ್ತೀರ ಅಲ್ಲಿವರೆಗೆ ನೀವು ಕಂಟಿನ್ಯೂಸ್ ಆಗಿ ಸ್ಟಿಚ್ ಮಾಡ್ತಾ ಮತ್ತೆ ಎಂಡಿಗೆ ನಾಟ್ ಹಾಕೋದು. ಅದೇನಾಗುತ್ತೆ ಅಂದರೆ ನಾರ್ಮಲ್ ನೀಡಲಲ್ಲಿ ಒಮ್ಮೊಮ್ಮೆ ಒಂದು ಲೂಸ್ ಆಯಿತು ಅಂದರೆ ಫುಲ್ ಬೀಡ್ಸ್ ಲೂಸ್ ಆಗ್ತಾ ಬರ್ತದೆ. ಬಟ್ ಇದು ಹ್ಯಾಂಗಿಂಗ್ ಬೀಡ್ಸ್ ನಾವು ಆರಿ ನೀಡಲಲ್ಲಿ ಒಂದೊಂದು ನಾಟ್ ಹಾಕ್ತಾ ಗಂಟು ಹಾಕ್ತಾ ಬಂದರೆ ಒಂದು ಬೀಡ್ಸ್ ಹೋದರೂ ಪ್ರಾಬ್ಲಮ್ ಇಲ್ಲ ಇನ್ನೊಂದು ಬೀಡ್ಸಿಗೆ, ಅದು ಅದು ಅಲ್ಲೇ ಇರುತ್ತೆ. ಸೊ ಹಾಗಾಗಿ ತುಂಬ ಹತ್ರ ಹತ್ರನೇ ಮಾಡಿದೆ ಡಿಸೈನ್, ತುಂಬ ಚೆನ್ನಾಗಿದೆ. ಪಿಂಕ್ ಕಲರ್ ಅಲ್ವಾ, ತುಂಬ ಚೆನ್ನಾಗಿ ಕಾಣುತ್ತೆ ವರ್ಕ್ ಆದಮೇಲೆ. ನಾನು ಎಂಡಿಗೆ ನಿಮಗೆ ವರ್ಕ್ ಆದಮೇಲೆ ತೋರಿಸ್ತೇನೆ. ಸೊ ಯಾರೆಲ್ಲ ಮನೆಯಲ್ಲಿ ಕೂತ್ಕೊಂಡಿರ್ತೀರಾ, ಯಾರೆಲ್ಲ ತುಂಬ ಟೆನ್ಷನಲ್ಲಿ ಇರ್ತೀರಾ, ನಾನು ಎಕ್ ನಾನು ಸ್ಪೆಷಲಾಗಿ ಹೇಳೋದು ಲೇಡೀಸಿಗೆ. ಸೊ ನೀವೇನು ಮಾಡಿ ಅಂದರೆ, ನೀವೀಗ ನಮ್ಮ Aariwork ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂತಿಲ್ಲ. ನಿಮಗೆ ತುಂಬ ಡಿಪ್ರೆಷನಲ್ಲಿದ್ದೀರಾ, ತುಂಬ ಏನೋ ಒಂದು ಲೋಕದಲ್ಲಿದ್ದೀರಾ, ನಿಮ್ಮದೇ ಒಂದು ಬೇಜಾರಿನ ಲೋಕದಲ್ಲಿದ್ದೀರಾ ಅಂದರೆ ನೀವು ಅದರಿಂದ ಹೊರಗಡೆ ಬನ್ನಿ. ಹೊರಗಡೆ ಬಂದು ಒಂದು ಐನೂರು ರೂಪಾಯಿ ಖರ್ಚು ಮಾಡಿ ಮೆಟೀರಿಯಲ್ ತಗೊಂಡು ಬನ್ನಿ. ಯೂಟ್ಯೂಬಲ್ಲಿ ಎಷ್ಟೋ ಯೂಟ್ಯೂಬಲ್ಲಿ ನಿಮಗೆ Aariwork ಫ್ರೀಯಾಗಿ ಹೇಳಿಕೊಡ್ತಿದ್ದಾರೆ. ಈಗ ನಾನು ಕೆಲವು ಸ್ಟಿಚಸ್ ಹಾಕಿದ್ದೇನೆ, ಕೆಲವಂದರೆ ಸ್ಪೆಷಲಾಗಿ ನಾನು ಕೆಲವು ಸ್ಟಿಚಸ್ ಹೇಳಿಕೊಡ್ತೇನೆ ಸ್ಟೂಡೆಂಟ್ಸಿಗೆ, ಅಂದರೆ ಅರ್ಥ ಆಗುವ ರೀತಿಯಲ್ಲಿ ಹೇಳಿಕೊಡ್ತೇನೆ. ಅಂದರೆ ತುಂಬ ಜನ ತುಂಬ ವರ್ಕ್ ಮಾಡ್ತಿದ್ದಾರೆ, ನನಗೆ ತುಂಬ ಖುಷಿಯಾಗುತ್ತೆ. ನನ್ನ ಸ್ಟೂಡೆಂಟ್ಸ್ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತಾ ಇರ್ತೇನೆ ಫೋಟೋಸ್ ಎಲ್ಲ, ತುಂಬ ನೀಟಾಗಿ ಮಾಡ್ತಾರೆ ಕೆಲವರಂತೂ, ತುಂಬ ಚೆನ್ನಾಗಿರುತ್ತೆ, ನೋಡಲಿಕ್ಕೇ ತುಂಬ ಖುಷಿಯಾಗುತ್ತೆ. ಸೊ ನಾನು ಹೇಳೋದು, ಸುಮ್ಮನೆ ನೀವು ಟೆನ್ಷನ್ ತಗೊಳ್ಳೋದಕ್ಕಿಂತ ಹೊರಗಡೆ ಬನ್ನಿ ಆ ಟೆನ್ಷನಿಂದ. ಇವತ್ತು ಹುಟ್ಟಿದ ಮನುಷ್ಯ ನಾಳೆ ಸಾಯಲೇಬೇಕು. ನಮ್ಮ ಸಾವು ಯಾವಾಗಿದೆ ನಮ್ಗೆ ಗೊತ್ತಿಲ್ಲ. ಸೊ ಆ ಸಾಯು ಯಾಕೆ ನಾವು ಜೀವ ಇರುವಾಗಲೇ ಒಂದು ಏನು ಹೇಳೋದು, ಜೀವ ಇರುವಾಗಲೇ ಶವದ ಥರ ಬದುಕಬೇಕು, ಅದೊಂದು ಹೆಣದ ಥರ ಬದುಕಬೇಕು. ಯಾಕೆ? ನಿಮಗೆ ಜೀವ ಇದೆ, ನೀವು ಉಸಿರಾಡ್ತೀರಾ, ತಿಂತೀರ, ಎಲ್ಲ ಮಾಡ್ತೀರಲ್ವಾ? ಸೊ ಆಗ ಮಾಡಿ ಏನಾದರೂ ಒಂದು ಮಾಡಿ. ಈಗ ಅಂದರೆ ನಾನು Aariwork ಮೇಯ್ನ್ ಯಾಕೆ ಹೇಳೋದಂದರೆ, ಬೇರೆಲ್ಲ ಬಿಸ್ನೆಸ್ ನೀವು ಕಲಿತು ಸೆಟ್ ಆಗಲಿಕ್ಕೆ ತುಂಬ ಟೈಮ್ ಬೇಕು. ಅದು ಈಗ ಫುಲ್ಲು ಕಾಂಪಿಟೇಷನ್ ಇದೆ, ಎಲ್ಲ ಫೀಲ್ಡಲ್ಲೂ ಕಾಂಪಿಟೇಷನ್ ಇದೆ, Aariwork ಫೀಲ್ಡಲ್ಲೂ ಕಾಂಪಿಟೇಷನ್ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ನಿಮಗೆ Aariwork ಬ್ಲೌಸ್ ಹಾಕುವವರ ಸಂಖ್ಯೆ ಕೂಡ ಅಷ್ಟೇ ಜಾಸ್ತಿ ಇದೆ. ಸೊ ಹಾಗಾಗಿ ಅದನ್ನು ಕಲೀರಿ, ಸ್ವಲ್ಪ ಅಮೌಂಟ್ ಇನ್ವೆಸ್ಟ್ ಮಾಡಿ. ಐನೂರು ರೂಪಾಯಿಗೆ ಯಾರಿಗೂ ದೊಡ್ಡದಲ್ಲ, ದೊಡ್ಡದಿದೆ ಕೆಲವರಿಗೆ ದೊಡ್ಡದಿದೆ ಅದು ಕೂಡ, ಬಟ್ ಈಗ ಅಷ್ಟೇನು ದೊಡ್ಡದಲ್ಲ ಅಂತ ನನ್ನ ಪ್ರಕಾರ. ಈಗ ಐನೂರು ರೂಪಾಯಿ ಕೊಟ್ಟರೆ ಏನೂ ಸಿಗಲ್ಲ ಈಗ ಹೊರಗಡೆ ಹೋದರೂ. ಸೊ ಹಾಗಾಗಿ ಐನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ಮೆಟೀರಿಯಲ್ ತಗೊಂಡು ಬನ್ನಿ, ಮನೆಯಲ್ಲೇ ಕೂತ್ಕೊಳ್ಳಿ. ನೀವು ಬಿಸ್ನೆಸ್ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ, ವರ್ಕ್ ಮಾಡಿ, ನಿಮ್ಮ ಬ್ಲೌಸಿಗೆ ವರ್ಕ್ ಮಾಡಿ. ಈ Aariwork ಖಾಲಿ ಬಿಸ್ನೆಸ್ಸಿಗೋಸ್ಕರನೇ ಯೂಸ್ ಮಾಡ್ಕೊಳ್ಬೇಡಿ. ಕೆಲವರು ಎಷ್ಟೋ ಜನ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ, ಡಿಪ್ರೆಷನ್ನಲ್ಲಿದ್ದವರು ಈಗ ಹೊರಗಡೆ ಬಂದಿದ್ದಾರೆ. ಯಾಕಂದರೆ ನಿಮಗೆ Aariwork ಒಮ್ಮೆ ನೀವು ಸ್ಟಿಚಸ್ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನಿಮಗೆ ಟೈಮೇ ಇಲ್ಲ, ಮತ್ತೆ ಆಚೆ ಈಚೆ ನೋಡಲಿಕ್ಕೇ ಟೈಮ್ ಇಲ್ಲ, ಊಟ ಮಾಡಲಿಕ್ಕೆ ಟೈಮ್ ಇಲ್ಲ, ಹಾಗೆ ಹೇಳ್ತಿದ್ದಾರೆ ಕೆಲವು ಸ್ಟೂಡೆಂಟ್ಸ್. ಕೆಲವು ಕೆಲವರಿಗೆ ಅಂದರೆ ಅವರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಡಿಪ್ರೆಷನ್ನಲ್ಲಿರ್ತಾರೆ, ಫ್ಯಾಮಿಲಿ ಪ್ರಾಬ್ಲಮ್, ಡಿಪ್ರೆಷನ್ ಎಲ್ಲ ಟೋಟಲ್. ಈಗ ಯಾವುದೇ ಪ್ರಾಬ್ಲಮ್ ಬರಲಿ ಹೋಗುವುದು ಲಾಸ್ಟಿಗೆ ಡಿಪ್ರೆಷನ್ಗೆ. ಸೊ ಹಾಗಾಗಿ ನೀವು ಅದರಿಂದ ಹೊರಗಡೆ ಬರಬೇಕು ಅಂದರೆ ನೀವು ನಿಮ್ಮ ಮೈಂಡ್ ಟರ್ನ್ ಆಗಬೇಕು. ಸೊ ಆ ಟರ್ನ್ ಆಗುವುದು ಬೇರೆ ಬೇರೆ ರೀತಿಯಲ್ಲಿ ಟರ್ನ್ ಆಗುತ್ತೆ ಬೇರೆ ಬೇರೆ ಫೀಲ್ಡಿಗೆ. ಬಟ್ Aariwork ಯಾಕಂದರೆ ಒಂದು ವೇಳೆ ನೀವು ಸೆಟ್ ಆದರೆ ನಿಮಗೆ ಬಿಸ್ನೆಸ್ಸು ಸೆಟ್ ಆಗುತ್ತೆ, ಇಲ್ಲದಿದ್ದರೆ ಅಟ್ಲೀಸ್ಟ್ ನಿಮ್ಮ ಬ್ಲೌಸಿಗಾದರೂ ಹಾಕ್ಬೋದಲ್ಲ, ಹಾಗೆ ಮಾಡ್ಬೋದು. ಸೊ ಲೇಡೀಸಿಗೆ ಹೇಳೋದು ನಾನು, ಡಿಪ್ರೆಷನಲ್ಲಿ ಇರಬೇಡಿ, ಯಾರ ಕೈಗೂ ಕಾಯಬೇಡಿ, ಅವರು ಕೊಡ್ತಾರೆ ಇವರು ಕೊಡ್ತಾರೆ ಅಂತ. ನಿಮ್ಮ ಲೈಫ್ ನೀವು ಸೆಟ್ ಮಾಡಿಕೊಳ್ಳಿ. ನಿಮ್ಮ ಲೈಫ್ ನೀವು ಸೆಟ್ ಮಾಡಿಕೊಂಡ್ರೆ ಎಲ್ಲರೂ ಇರ್ತಾರೆ ನಿಮ್ಮ ಸೈಡಲ್ಲಿ, ನಿಮ್ಮ ಸುತ್ತ ತುಂಬ ಜನ ಇರ್ತಾರೆ. ಅದೇ ನಿಮ್ಮ ಕೈ ಖಾಲಿ ಇತ್ತು, ನೀವು ಸೈಡೆಲ್ಲ ನೋಡಿ, ಸುತ್ತ ನೋಡಿ, ಯಾರೂ ಇರಲ್ಲ. ಅದೇ ನಿಮ್ಮ ಕೈ ಫುಲ್ ಇರಲಿ, ಎಲ್ಲರೂ ಇರ್ತಾರೆ. ಸೊ ಹಾಗಾಗಿ ಅವರು ಇರಲಿ ಬಿಡಲಿ, ನೀವು ನಿಮ್ಮ ಲೈಫ್ನ ಸೆಟ್ ಮಾಡಿಕೊಳ್ಳಿ ಅಷ್ಟೆ. ಈಗ ಜಗತ್ತಿಗೆ ಬೇಕಿರೋದು ಹಣನೇ ಮುಖ್ಯನಾ ಅಂತ ಕೇಳ್ಬೋದು ನೀವು. ಹೌದು, ಈಗದ್ದು ನಿಮಗೆ ಲೈಫಿಗೆ ಹಣ ಬೇಕೇ ಬೇಕು.
ಗೊತ್ತಾಯ್ತಾ? ಈಗ ಹಣ ಇಲ್ಲದಿದ್ದರೆ ನೀವು ಹೊರಗಡೆ ಹೋದರೆ ಏನಾದರೂ ಮಾಡಲಿಕ್ಕಾಗತ್ತಾ? ಆಗಲ್ಲ. ಸೊ ಹಾಗಾಗಿ aari work ಬೆಸ್ಟ್ ಇದೆ, ಚೂಸ್ ಮಾಡ್ಕೊಳ್ಳಿ. ಆನ್ಲೈನ್ ಆನ್ಲೈನಲ್ಲಿ ಕಲೀರಿ. ಅಂದರೆ ಬೇಕಾದರೆ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಿ, ಅಥವಾ ಯೂಟ್ಯೂಬಲ್ಲಿ ಕೆಲವು ವೀಡಿಯೋಸ್ ಇದೆ ಬೇಸಿಕ್ಕಿಂದ. ಈಗ ನಾನು ಯೂಟ್ಯೂಬ್ ನೋಡಿ ಕಲ್ತದ್ದಲ್ವ, ನಾನು ಯಾರ ಹತ್ರ ಹೋಗಿ ಕಲೀಲಿಲ್ಲ. ಸೊ ಈಗ ನಾನು ಬಿಸ್ನೆಸ್ ಮಾಡ್ತಿಲ್ವಾ, ಕ್ಲಾಸ್ ಮಾಡ್ತಿಲ್ವಾ? ನೀವು ಯಾವ ಸ್ಟಿಚಸ್ ಹೇಳಿ ನಾನು ಮಾಡಿ ಹಾಕ್ತೇನೆ ನಿಮಗೆ. ಅಷ್ಟು ಕಾನ್ಫಿಡೆನ್ಸ್ ಇದೆ. ಅಂದರೆ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ, ಬೇರೆಯವರ ಮೇಲೆ ಅಲ್ಲ. ಸೊ ಯಾಕಂದರೆ ನಾನು ಅಷ್ಟು ಕಷ್ಟಪಟ್ಟಿದ್ದೇನೆ, ಅಷ್ಟು ಕಷ್ಟಪಟ್ಟು ಕಲ್ತಿದ್ದೇನೆ, ರಾತ್ರಿ ಹಗಲು ಕಷ್ಟಪಟ್ಟು ಕಲ್ತಿದ್ದೇನೆ, ಎಷ್ಟೋ ಅವಮಾನ ಸಹಿಸಿದ್ದೇನೆ, ಎಷ್ಟೋ ಟೆನ್ಷನ್ ತಗೊಂಡಿದ್ದೇನೆ. ಸೊ ಈಗ ಬಿಸ್ನೆಸ್ ಸೆಟ್ ಇದೆ. ಹಾಗೆ ಈಗ ನೀವು ಇವತ್ತೇ ಸ್ಟಾರ್ಟ್ ಮಾಡಿದರೆ ನಾಳೆ ಸೆಟ್ ಆಗ್ತದೆ ಅಂತ ಹೇಳಲ್ಲ, ಇವತ್ತು ಸ್ಟಾರ್ಟ್ ಮಾಡಿ, ಒಂದು ನಿಮಗೆ ಆರು ತಿಂಗಳಾದಮೇಲೆ ಸೆಟ್ ಆಗ್ಬೋದು, ಆಗೋದಂತೂ ಪಕ್ಕ. ನಾವು ಟ್ರೈ ನಾವು ಎಷ್ಟು ಟ್ರೈ ಮಾಡ್ತೇವೆ ಅಷ್ಟು ನಾವು ಮುಂದೆ ಹೋಗ್ತೇವೆ. ಎಷ್ಟು ನೀವು ಅಲ್ಲೇ ಕೂತ್ಕೊಳ್ತೀರ, ಹಾಗೇನೆ ಇರ್ತೀರ, ಹೆಣದ ರೀತಿಯಲ್ಲಿ ಇರ್ತೀರ, ಬದುಕಿದ್ರೂ ಹೆಣದ ರೀತಿ ಹೆಣದ ರೀತಿಯಲ್ಲಿ ಇರ್ತೀರ. ಹಾಗೆ ಇರಬೇಡಿ. ಯಾಕೆ ಇರೋದು? ನಾವು ಸಾಯೋದೊಂದು ದಿನ ಇದ್ದೇ ಇದೆ ಅಲ್ವಾ? ಆ ಸಾಯುವವರೆಗಾದರೂ ಒಳ್ಳೆ ಬದುಕಿ, ಒಂದು ನಾಲ್ಕು ಜನರ ಬಾಯಲ್ಲಿ ಆದರೂ ಇರಲಿ ಅಲ್ವಾ? ಸೊ ನೋಡಿ, ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಫಿನಿಶ್ ಆಯಿತು. ಈಗ ಡಿಸೈನ್ ಫಿನಿಶ್ ಆಯಿತು. ಇದು ನಾನು ನಾರ್ಮಲ್ ಸ್ಟೋನ್ ಯೂಸ್ ಮಾಡಿಲ್ಲ, ನಾನು ಕ್ಲಿಪ್ ಸ್ಟೋನ್ ಅಂದರೆ ಆ್ಯಂಟಿಕ್ ಸ್ಟೋನ್ ಯೂಸ್ ಮಾಡಿದ್ದೇನೆ. ಅದು ಸ್ವಲ್ಪ ಜ್ಯುವೆಲರಿ ಸ್ಟೋನ್ ಟೈಪ್ ಇದೆ. ನೋಡಿ, ಹ್ಯಾಂಗಿಂಗ್ ಬೀಡ್ಸ್ ನೋಡಿ ಎಷ್ಟು ಹತ್ರ ಹತ್ರ ಹಾಕಿದ್ದೇನೆ ನೋಡಿ. ಇದ್ರಾಗೆ ಏನು ದಾಳಿಂಬೆ ದಾಳಿಂಬೆ ರೀತಿ ಕಾಣುತ್ತೆ, ಪಿಂಕ್ ಪಿಂಕ್ ಆಗಿ. ನೋಡಿ, ಈಗ ಇದು ಫಿನಿಶ್ ಆಯಿತು ಡಿಸೈನ್. ಓಕೆ ಅಲ್ವಾ? ಇಷ್ಟ ಆದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಿಗೆಲ್ಲ ಆನ್ಲೈನ್ ಕ್ಲಾಸ್ ಬೇಕು ಜಾಯಿನ್ ಆಗಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೆನ್ ತೌಸಂಡ್ ಆಗಲಿ ಬೇಗ. Thank you, bye.